ಬಳ್ಳಾರಿ ಪಾದಯಾತ್ರೆ, ಮೈಸೂರು ಚಲೋ ಪಾದಯಾತ್ರೆ ನೀವು ನೋಡ್ತಾ ಇದ್ದೀರಿ, ಈಗಾಗಲೇ ನಡೀತಾ ಇದೆ. ಆದರೆ ಇದರ ನಡುವೆ ಬಳ್ಳಾರಿ ಪಾದಯಾತ್ರೆಯ ಕೂಗು ಎದ್ದಿದೆ. ಹಾಗಾದರೆ ಈ ಕೂಗನ್ನು ಎಬ್ಬಿಸಿರೋರು ಯಾರು? ಯಾಕಾಗಿ ಬಳ್ಳಾರಿ ಪಾದಯಾತ್ರೆ? ಎಲ್ಲಿಂದ ಬಳ್ಳಾರಿ ಪಾದಯಾತ್ರೆ? ಹಾಗೂ ಈ ಬಳ್ಳಾರಿ ಪಾದಯಾತ್ರೆಯ ಮೂಲಕ ಅಸಲಿಗೆ ಅವರು ಸಾಧಿಸಲಿಕ್ಕೆ ಹೊರಟಿರೋದೇನು? ಸಿ ಈಗ ಮೈಸೂರು ಚಲೋ ಹೋಗ್ತಾ ಇದ್ದಾರಪ್ಪ, ಅವ್ರು ಹೇಳ್ತಿರೋದೇನು? ಮೂಡ ಅಕ್ರಮ, ಜೊತೆಗೆ ಎಸ್ ಟಿ ನಿಗಮದ ಅಕ್ರಮ ಅಂತ ಕೂಡ ಹೇಳ್ತಿದ್ದಾರೆ. ಆದರೆ ಪ್ರಮುಖವಾಗಿ ಮೈಸೂರಿಗೆ ಹೊರಟಿರೋದೇ ಮೂಡ ಅಕ್ರಮ ಅನ್ನುವ ಕಾರಣಕ್ಕಾಗಿ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡ್ಕೊಂಡೆ ಈ ಹೋರಾಟವನ್ನು ನಡೆಸ್ತಾ ಇರೋದು. ಇದರ ನಡುವೆ ಚರ್ಚೆ ಆಗ್ತಿರೋದು ಬೇರೆ ವಿಚಾರಗಳು. ಹಾಗೆ ಈ ಪಾದಯಾತ್ರೆ ಯಶಸ್ವಿ ಆಯ್ತಾ ಇಲ್ವಾ ಅದು ಬೇರೆ ಇದೆ ಚರ್ಚೆ, ನಾನು ಇನ್ನೊಂದು ಸ್ಟೋರಿ ಮಾಡ್ತೀನಿ. ಆದ್ರೆ ಈಗ ಬಳ್ಳಾರಿ ಪಾದಯಾತ್ರೆ ಕೂಗೆದ್ದಿರೋದು ಯಾಕೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಶ್ರೀರಾಮುಲು ಅವರು ಎರಡೆರಡು ಸೋಲುಗಳನ್ನ ನೋಡಿದ್ದಾರೆ ಸತತವಾಗಿ. ಅಸೆಂಬ್ಲಿ ಚುನಾವಣೆಯಲ್ಲಿ ಸೋತರು, ಬೆನ್ನಿಗೆ ಲೋಕಸಭಾ ಚುನಾವಣೆಯಲ್ಲೂ ಬಳ್ಳಾರಿ ಲೋಕಸಭಾ ಕ್ಷೇತ್ರದಿಂದಲೇ ಅವರು ಸ್ಪರ್ಧೆ ಮಾಡಿ ಸೋತಿದ್ದಾರೆ. ಹೀಗಿರುವಾಗ ಸಹಜವಾಗಿ ಅವರು ತಮ್ಮ ಅಸ್ತಿತ್ವದ ಹುಡುಕಾಟದಲ್ಲಿ ಸಹಜವಾಗಿದ್ದಾರೆ. ಯಾಕಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಎಸ್ ಟಿ ಸಮುದಾಯದಲ್ಲಿ ಅವರೊಬ್ಬ mass leader, no doubt in that. ಆದರೆ ಮೇಲಿಂದ ಮೇಲೆ ಬಂದಂಥ ಸೋಲಿದೆಯಲ್ಲ, ಅದು ಸಹಜವಾಗಿ ಅವರ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡುವ ಹಾಗೆ ಮಾಡಿದೆ ರಾಜಕೀಯವಾಗಿ. ಅದೇ ಕಾರಣಕ್ಕಾಗಿ ಈಗ ಶ್ರೀರಾಮುಲು ಅವರು ಬಳ್ಳಾರಿ ಪಾದಯಾತ್ರೆ ನೋಡಿ, ಸಂಡೂರಲ್ಲಿ ಬೈ ಎಲೆಕ್ಷನ್ ಇದೆ, ಅದನ್ನ ನೀವು ನೆನ್ಪಿಟ್ಕೋಬೇಕು. ಸುಮ್ಮನೆ ಬಳ್ಳಾರಿ ಪಾದಯಾತ್ರೆ ಅಂತ ಹೇಳೋದಿಲ್ಲ. ಸಿ, ಅವ್ರು ಕೊಡ್ತಾ ಇರೋ ಕಾರಣ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ, ಅಲ್ಲಿ ನಡೆದಂಥ ಅಕ್ರಮ ಏನಿದೆ ಆ ಹಿನ್ನೆಲೆಯಲ್ಲಿ ನಾವು ಪಾದಯಾತ್ರೆಯನ್ನ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಎಲ್ಲಿಂದ ಎಲ್ಲಿವರೆಗೆ? ಅದರಲ್ಲೂ ಎರಡು ಆಯ್ಕೆಗಳನ್ನ ಅವರು ಮುಂದಿಟ್ಟಿದ್ದಾರೆ. ಒಂದು ಬೀದರ್ನಿಂದ ಆರಂಭಿಸಿ ಬಳ್ಳಾರಿಯವರೆಗೆ, ಅಂದ್ರೆ ನಿಮಗೆ ಕಲ್ಯಾಣ ಕರ್ನಾಟಕ ಪೂರ್ತಿ ಕವರ್ ಆಗುತ್ತೆ. ಸೊ ಆ ಒಂದು ರೂಟು, ಅಥವಾ ಬಳ್ಳಾರಿಯಿಂದ ಆರಂಭಿಸಿ ಚಿತ್ರದುರ್ಗದವರೆಗೆ, ಅಂದರೆ ಎಸ್ ಟಿ ಸಮುದಾಯ ಎಲ್ಲಿ ಹೆಚ್ಚು ಸಂಖ್ಯೆಯಲ್ಲಿದೆಯೋ ಆ ಪ್ರದೇಶದಲ್ಲಿ ಸಾಗುವಂಥ ಪಾದಯಾತ್ರೆ. ಈ ರೀತಿ ಎರಡು ಪ್ಲಾನ್ ಮಾಡಿದ್ದಾರೆ ಅವರು. ಹೈಕಮಾಂಡ್ ಜೊತೆ ನಾವು ಡಿಸ್ಕಸ್ ಮಾಡ್ತೀವಿ, ಡಿಸ್ಕಸ್ ಮಾಡಿಬಿಟ್ಟು ಫೈನಲ್ ಮಾಡ್ತೀವಿ. ಹೀಗೊಂದು ಪಾದಯಾತ್ರೆಯ ಅಗತ್ಯ ಇದೆ, ಅಲ್ಲಿ ಮೈಸೂರು ಚಲೋ ಆಗ್ತಾ ಇದೆ, ಈಗ ಬಳ್ಳಾರಿ ಪಾದಯಾತ್ರೆ ಆಗಬೇಕು ಅನ್ನೋ ಮಾತನ್ನ ಸ್ವತಃ ಶ್ರೀರಾಮುಲು ಹೇಳಿದ್ದಾರೆ. ಹಾಗಾದ್ರೆ ಅವರ ಉದ್ದೇಶ ಏನು, ಅವರ ಗುರಿ ಏನು? ಹಿಂದೆ ಸಿದ್ದರಾಮಯ್ಯನವರು ಬಳ್ಳಾರಿ ಪಾದಯಾತ್ರೆ ಮಾಡಿದ್ದು ನಿಮಗೆಲ್ಲ ನೆನಪಿರ್ಬೋದು. ಇದೇ ಶ್ರೀರಾಮುಲು ಅವರನ್ನು ಒಳಗೊಂಡಂತೆ ರೆಡ್ಡಿ ಬ್ರದರ್ಸ್, ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ಗಣಿದಣಿಗಳು, ಆ ಗಣಿದಣಿಗಳ ವಿರುದ್ಧ ನಮ್ಮ ಹೋರಾಟ ಅಂತ ಹೇಳಿ ಸಿದ್ದರಾಮಯ್ಯನವರು ಬಳ್ಳಾರಿ ಪಾದಯಾತ್ರೆ ಮಾಡಿದ್ರು.
ಆದರೆ ಈಗ ಸಿ ಆಗ ಗಣಿ ಅಕ್ರಮ ಬಹಳ ದೊಡ್ಡ ಇಶ್ಯೂ, ಈಗ ಎಸ್ ಟಿ ನಿಗಮದ ಅಕ್ರಮ, ಯಾರು ಪರಿಶಿಷ್ಟ ಪಂಗಡದ ಫಲಾನುಭವಿಗಳಿದ್ದಾರೆ ಅವರಿಗೆ ಸೇರಬೇಕಾಗಿದ್ದ ದುಡ್ಡನ್ನ ಅಕ್ರಮವಾಗಿ ಅದನ್ನ ತೆಲಂಗಾಣಕ್ಕೆ, ಅಲ್ಲಿ ಯಾವುದೋ ವೈನ್ ಸ್ಟೋರ್ಗೆ, ಕೋಆಪರೇಟಿವ್ ಬ್ಯಾಂಕ್ಗೆ, ಅಲ್ಲಿಗೆಲ್ಲ ಕಳಿಸಿ ಹೊಡೆದಿದ್ದಿದೆಯಲ್ಲ, ಸೊ ಅದರ ಹಿನ್ನೆಲೆಯಲ್ಲಿ ಈ ಒಂದು ಪಾದಯಾತ್ರೆಯನ್ನ ಮಾಡ್ತೀವಿ ಅಂತ ಹೇಳಿ ಶ್ರೀರಾಮುಲು ಹೇಳ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಆ ಇಶ್ಯೂನ ಜೀವಂತವಾಗಿಡಬೇಕು, ಆ ಒಂದು ಪ್ರಯತ್ನ ಅನ್ನೋ ಹಾಗೆ ಕಾಣುತ್ತೆ. ಆದರೆ ಅದಷ್ಟೇ ಅಲ್ಲ, ಕೇವಲ ಸರ್ಕಾರದ ವಿರುದ್ಧ ಹೋರಾಟ ಜೀವಂತವಾಗಿಡೋದಷ್ಟೇ ಅಲ್ಲ, ಎಸ್ ಟಿ ನಿಗಮದ ಅಕ್ರಮವನ್ನ ಜನರ ಮನಸ್ಸಿನಲ್ಲಿ ಅಚ್ಚೊತ್ತೋದಷ್ಟೇ ಅಲ್ಲ, ಅದರ ಜೊತೆಗೆ ಸಂಡೂರು ಉಪಚುನಾವಣೆಗೂ ಕೂಡ ಶ್ರೀರಾಮುಲು ರೆಡಿ ಆಗ್ತಾ ಇದ್ದಾರೆ. ಅವರು one of the aspirant, front runner, ಮತ್ತೊಮ್ಮೆ ಅದೃಷ್ಟ ಪರೀಕ್ಷೆಗೆ ಇಳಿಲಿಕ್ಕೆ ಅವರು ರೆಡಿಯಾಗಿದ್ದಾರೆ. ಆ ಸಂಡೂರು ಉಪಚುನಾವಣೆಯಲ್ಲಿ ಈ ಇಶ್ಯೂ ಸಹಜವಾಗಿ ಚರ್ಚೆಯ ಪ್ರಧಾನ ಕೇಂದ್ರಬಿಂದು ಆಗುತ್ತೆ. ಅದೇ ಕಾರಣಕ್ಕಾಗಿ ಒಂದು ಪಾದಯಾತ್ರೆಯನ್ನ ಮಾಡಿದ್ರೆ, ಹಾಗಾದ್ರೆ ಇನ್ನೊಂದು ಎರಡು ತಿಂಗಳು ಎರಡೂವರೆ ತಿಂಗಳಲ್ಲಿ ಎಲೆಕ್ಷನ್ ಅನೌನ್ಸ್ ಆಗ್ಬಿಡುತ್ತೆ. ಸೊ ಅಷ್ಟರ ಒಳಗಾಗಿ ಅಲ್ಲೊಂದು ಬೇಸನ್ನ ರೆಡಿ ಮಾಡುವಂತ ಪ್ರಯತ್ನಕ್ಕೆ ಈ ಮೂಲಕ ಶ್ರೀರಾಮುಲು ಅವರು ಕೈ ಹಾಕ್ತಾ ಇದ್ದಾರೆ. ಸಿ ರಾಜಕೀಯವಾಗಿ ಒಂದಷ್ಟು ಲಾಭವನ್ನು ತಂದುಕೊಡ್ಬೋದು ಇದು. ಯಾಕಂದ್ರೆ ಇಶ್ಯೂ ಆಗಿದೆ. ನಾಗೇಂದ್ರ ಈಗಾಗಲೇ ಸಚಿವ ಸ್ಥಾನವನ್ನು ಕಳೆದುಕೊಂಡು ಬಂಧನಕ್ಕೂ ಒಳಗಾಗಿದ್ದಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ಇಡಿ ಇದನ್ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡು ತನಿಖೆ ಮಾಡ್ತಾ ಇದೆ. ಈ ಕಡೆ ಎಸ್ I T Nagendra, Daddal ಯಾರ ಹೆಸರನ್ನೂ ಕೂಡ ಚಾರ್ಜ್ ಶೀಟಲ್ಲಿ ಹಾಕಿಲ್ಲ. ಆದರೆ ಇಡಿ ಮಾತ್ರ ಬಹಳ ಗಂಭೀರವಾಗಿ ಈ ಕೇಸನ್ನ ಪರಿಗಣಿಸಿದೆ. ಸಿ ಇದು ಸಿದ್ದರಾಮಯ್ಯನವರಿಗೆ ಏನೋ ತೊಂದರೆ ಆಗುತ್ತೆ ಅಂತ ಅಲ್ಲ, ಆದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ, ಎಲೆಕ್ಷನ್ಲಿ ಮೈನಸ್ ಆಗುತ್ತೆ. ಆ ದೃಷ್ಟಿಯಿಂದ ಈ ಅಕ್ರಮದ ವಿಚಾರವನ್ನ ಜೀವಂತವಾಗಿಡುವಂತ ಪ್ರಯತ್ನಕ್ಕೆ ಈ ಪಾದಯಾತ್ರೆಯ ಮೂಲಕ ಕೈ ಹಾಕ್ತಾ ಇದ್ದಾರೆ. ಸಹಜವಾಗಿ ಅದು ಸಂಡೂರು ಉಪಚುನಾವಣೆಯಲ್ಲಿ ಬಿಜೆಪಿಗೆ, ಶ್ರೀರಾಮುಲು ಅವರಿಗೆ ಒಂದಷ್ಟು ರಾಜಕೀಯವಾಗಿ ಲಾಭವನ್ನು ತಂದುಕೊಡ್ಬೋದು ಅನ್ನುವಂಥ ಲೆಕ್ಕಾಚಾರ ಇದೆ. ಅದೇ ಕಾರಣಕ್ಕಾಗಿ ಈಗ ಶ್ರೀರಾಮುಲು ಅವರು ಬಳ್ಳಾರಿ ಪಾದಯಾತ್ರೆಯ ಕೂಗನ್ನ ಎಬ್ಬಿಸಿದ್ದಾರೆ. ಹೈಕಮಾಂಡ್ ನಾಯಕರ ಜೊತೆ ಮಾತುಕತೆ ನಡೆಸಿ ಅಂತಿಮಗೊಳಿಸ್ತೇನೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ಮತ್ತೊಂದು ಪಾದಯಾತ್ರೆಯ ಸರಣಿ ನಡೆಯೋದು ನಿಶ್ಚಿತ ಅಂತ ಎಲ್ಲ ಸಾಧ್ಯತೆಗಳು ಈಗ ಶ್ರೀರಾಮುಲು ಅವರ ಮಾತಿನಿಂದಲೇ ಸ್ಪಷ್ಟವಾಗಿದೆ. ನಿಮ್ಮ ಪ್ರಕಾರ ಎಸ್ ಟಿ ನಿಗಮದ ಅಕ್ರಮದ ಹಿನ್ನೆಲೆಯಲ್ಲಿ ಈ ಒಂದು ಪಾದಯಾತ್ರೆ ಅಗತ್ಯ ಇದೆಯಾ, ಬಳ್ಳಾರಿ ಪಾದಯಾತ್ರೆ, ಅಥವಾ ಕೇವಲ ರಾಜಕೀಯಕ್ಕೋಸ್ಕರ ಮಾಡ್ತಾ ಇರೋದು ಇದು ಅಂತ ನಿಮಗೆ ಅನ್ಸುತ್ತಾ? ಸಂಡೂರು ಬೈ ಎಲೆಕ್ಷನ್ಗೋಸ್ಕರ ಮಾಡ್ತಿರೋದಷ್ಟೇ ಅಂತೀರಾ? ಇಲ್ಲ ನಿಜಕ್ಕೂ ಕೂಡ ಎಸ್ ಟಿ ನಿಗಮದ ಅಕ್ರಮ ಅದಕ್ಕೊಂದು ತಾರ್ಕಿಕ ಅಂತ್ಯ ಸಿಗ್ಬೇಕು ಅಂದ್ರೆ ಇಂಥದ್ದೊಂದು ಪಾದಯಾತ್ರೆ ಆಗ್ಬೇಕು ಅಂತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.